ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇಂದು ಜೂನ್ 10 ಸೋಮವಾರದ ನಿತ್ಯರಾಶಿ ಭವಿಷ್ಯವನ್ನು ಅವಲೋಕಿಸೋಣ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ, ಹ್ಯಾಪಿ ಬರ್ತ್ಡೇ. ಹಾಗೆಯೇ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸಿಕೊಳ್ಳುತ್ತಿರೋರಿಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಪಂಚಾಂಗ ವಿಚಾರ. ಜೂನ್ 10 ಸೋಮವಾರ, ಕ್ರೋಧಿ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ಅಥವಾ ಚೌತಿಯ ತಿಥಿ, ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ ಅಥವಾ ಬೇಷ ತಿಂಗಳಿನ 28ನೇ ದಿನ. ಈ ದಿನದ ನಿತ್ಯ ನಕ್ಷತ್ರ ಪುಷ್ಯ ನಕ್ಷತ್ರ, ಯೋಗ ಧ್ರುವ ಯೋಗ, ಕರ್ಣ ಭದ್ರಕರ್ಣ, ಸೂರ್ಯ ಉದಯಕಾಲ ಬೆಳಗ್ಗೆ 5:53, ಸೂರ್ಯ ಅಸ್ತಮಾನ ಸಾಯಂಕಾಲ 6:45. ಈ ದಿನದ ರಾಹು ಕಾಲದ ಅವಧಿ ಸೋಮವಾರದ ರಾಹು ಕಾಲದ ಅವಧಿ ಬೆಳಗ್ಗೆ 7:29ರಿಂದ 9:06, 7:29ರಿಂದ 9:06ರವರೆಗೆ ರಾಹುಕಾಲದ ಅವಧಿ ಇರುತ್ತೆ. ಈ ದಿನದ ಮಳೆ ನಕ್ಷತ್ರ ಮೃಗಶಿರ ನಕ್ಷತ್ರದ 1ನೇ ಪಾದದ ಮಳೆ. ಈ ದಿನ ಗ್ರಹ ಕುಂಡಲಿ ಅನುಸಾರ ಏರ್ಪಡುವಂಥ ಶುಭಗಳು ಮಾಳವ್ಯ ಯೋಗ, ಶಶಯೋಗ, ರಾಜಯೋಗ, ವಸುಮತಿ ಯೋಗ, ಲಕ್ಷ್ಮೀ ಯೋಗ, ಬ್ರಹ್ಮಯೋಗ, ಸೌಖ್ಯಯೋಗ, ಧನಯೋಗ ಮತ್ತು ಚತುರ್ಗ್ರಹ ಎಂಬಂತಹ ಯೋಗಗಳು ಈ ದಿನ ನಿರ್ಮಾಣ ಆಗುತ್ತೆ. ಹೀಗಾಗಿ 10 ಮಹಾಯೋಗಗಳು ನಿರ್ಮಾಣ ಆಗುವಂಥ ಈ ದಿನ ವಿಶೇಷವಾದ ಶುಭ ಫಲಗಳು ಅನೇಕ ರಾಶಿಗಳಿಗೂ ಸಿಗಲಿವೆ. ಜೊತೆಗೆ ಜಾಗತಿಕವಾಗಿ ಅನೇಕ ಶುಭ ಫಲಗಳು ಆಗುವಂಥ ಶುಭ ದಿನ ಆಗಿರ್ತದೆ. ಜ್ಯೇಷ್ಠ ಶುಕ್ಲ ಚೌತಿ ಅಥವಾ ಚತುರ್ಥಿ ತಿಥಿ ಇಂದು ವಿಶೇಷವಾಗಿ ಈ ಗಣೇಶನ ಭಕ್ತಿ ಮಾಡುವಂಥದ್ದು, ಗಣೇಶನ ಆಲಯಗಳ ಸಂದರ್ಶನ, ಗಣೇಶನಿಗೆ ಏನಾದರೂ ಸೇವೆಗಳನ್ನು ಸಲ್ಲಿಸುವಂಥದ್ದು, ಗಣೇಶನ ಅಷ್ಟೋತ್ತರ ಪಠನೆ. ಅದೇ ರೀತಿ ಸೋಮವಾರ ವಿಶೇಷವಾದ ಶಿವನ ಭಕ್ತಿ, ಶಿವನ ಅನುಗ್ರಹಕ್ಕಾಗಿ ಶಿವನ ಪ್ರಾರ್ಥನೆ ಇತ್ಯಾದಿಗಳನ್ನು ಮಾಡೋದ್ರಿಂದ ಅನೇಕ ಶುಭ ಫಲಗಳು ಸಿದ್ಧಿಯಾಗ್ತವೆ. ಯಾವುದೇ ರೀತಿಯ ಕೆಲಸ ಕಾರ್ಯಗಳಿಗೆ ಈ ದಿನ ಉತ್ತಮವಾದ ದಿನ ಆಗಿರುತ್ತೆ. ಕೆಲವು ಈ ದಿನದ ಒಂದು ಪಂಚಾಂಗ ವಿಚಾರಗಳನ್ನು ಗಮನಿಸಾಯಿತು. ಇನ್ನು ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಸಾಮಾನ್ಯವಾಗಿ ಉತ್ತಮ ಫಲನಿದೆ. ಪಂಚಗ್ರಹಗಳ ವಿಶೇಷವಾದ ಅನುಕೂಲ, ಗುರುಬಲದ ಬೆಂಬಲ ಇವೆಲ್ಲ ಐತೆ. ಶುಕ್ರನು ಪೂರಕವಾಗಿದ್ದಾನೆ, ಶನಿ ಮಹಾರಾಜರು ಪೂರಕವಾಗಿದ್ದಾರೆ. ಹಾಗಾಗಿ ನಿಮ್ಮ ವೃತ್ತಿ, ವ್ಯಾಪಾರ, ಶಿಕ್ಷಣ, ಉದ್ಯೋಗ ಎಲ್ಲ ನಾರ್ಮಲಾಗಿ ನಡೀತಾ ಹೋಗುತ್ತೆ. ಇಂದು ಕೆಲವೊಂದು ವೈಯಕ್ತಿಕ ವಿಚಾರದಲ್ಲಿ ಎಚ್ಚರಿಕೆ ಹೆಜ್ಜೆಬೇಕು. ವೈಯಕ್ತಿಕ ವಿಚಾರ ಅಂದರೆ ನಿಮ್ಮ ಒಂದು ಬಂಧು ಬಾಂಧವರ ಜೊತೆಗೆ, ಮನೆಯ ಸದಸ್ಯರ ಜೊತೆಗೆ ಸ್ವಲ್ಪ ಎಚ್ಚರಿಕೆ, ಕಾಳಜಿ ಹೆಜ್ಜೆ ಬೇಕು. ತಾಳ್ಮೆಯನ್ನು ಸ್ವಲ್ಪ ಕಾಪಾಡಿಕೊಳ್ಬೇಕು. ನೀವು ಸಿಟ್ಟಿನಿಂದ ಅಥವಾ ಏನಾದರೂ ನಿಮ್ಮ ಆತಂಕ, ಒತ್ತಡದಿಂದ ಕೆಲವೊಂದು ಅವಾಚ್ಯ ಶಬ್ದಗಳನ್ನು ಪ್ರಯೋಗ ಮಾಡಿ ಜಗಳ ಆಡುವಂಥದ್ದು, ಕಲಹ ಮಾಡುವಂಥ ಸಾಧ್ಯತೆ ನಿಮ್ಮದೇ ಮನೆಯ ವ್ಯಕ್ತಿಗಳ ಜೊತೆಗೆ, ನಿಮ್ಮದೇ ಬಂಧು ಅಥವಾ ಮಿತ್ರರ ಜೊತೆಗಿರುತ್ತೆ. ಹಾಗಾಗಿ ಬಂಧು ಬಾಂಧವರ ಜೊತೆಗೆ, ಮಿತ್ರರ ಜೊತೆಗೆ, ಮನೆಯ ಸದಸ್ಯರ ಜೊತೆಗೆ ಉತ್ತಮವಾದ ಬಾಂಧವ್ಯವನ್ನು ಇಟ್ಕೋಬೇಕು. ಇನ್ನು ಹಿರಿಯರಲ್ಲಿ ಯಾವುದೇ ರೀತಿಯ ಕಲಹ ಕದನಕ್ಕೆ ಕೈ ಹಾಕಬಾರ್ದು. ತಂದೆ ತಾಯಿ ಅಥವಾ ಅತ್ತೆ ಮಾವ ಮುಂತಾದ್ರಲ್ಲಿ ಹಿರಿಯರಲ್ಲಿ ಸಹ ಒಂದು ವಾಗ್ವಾದ ಕಲಹ ಬರುವಂಥ ಸಾಧ್ಯತೆ, ಆ ಬಗ್ಗೆ ಎಚ್ಚರಿಕೆ ಹೆಚ್ಚಬೇಕು. ಇನ್ನು ಯಾವುದೇ ಸರ್ಕಾರದ ನಿಯಮ ಅಥವಾ ನೀತಿ ನಿಯಮಗಳನ್ನ, ಕಾನೂನುಗಳನ್ನು ಉಲ್ಲಂಘಿಸುವಂಥ ಕೆಲಸಕ್ಕೆ ಕೈ ಹಾಕದೇ ಇರುವಂಥದ್ದು ಒಳ್ಳೆಯದು. ಅದರಿಂದ ನಿಮಗೆ ಕಾನೂನು ಕ್ರಮದ ಎಚ್ಚರಿಕೆ ಸಹ ಬರ್ಬೋದಾಗಿದೆ. ಹಾಗಾಗಿ ಈ ದಿನ ಈ ಕೆಲವೊಂದು ವೈಯಕ್ತಿಕ ಎಚ್ಚರಿಕೆಗಳನ್ನು ಗಮನಿಸಿದರೆ ಅದರ ಹೊರತು ನಿಮಗೆ ಆರೋಗ್ಯ, ಹಣಕಾಸು, ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಬಹಳ ಉತ್ತಮವಾಗಿರುವಂಥ ಶುಭ ದಿನವೇ ಆಗಿದೆ. ಈ ದಿನ ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 3 5 6 7 8, 3 5 6 7 8 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಪಂಚಗ್ರಹಗಳ ಕೃಪೆಯಿಂದ ಶುಭವಾಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಶುಭ ದಿನ. ಚಂದ್ರ ಅನುಗ್ರಹ, ಶುಕ್ರ ಅನುಗ್ರಹ ಇರುವಂಥ ವಿಶೇಷ ಲಾಭಗಳು ಆಗುವಂಥದ್ದು. ಇಷ್ಟಾರ್ಥ ಸಿದ್ಧಿಯಾಗಲಿದೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಹೊಸದರ ಆರಂಭಕ್ಕೆ ಸ್ಟಾರ್ಟಪ್ಗಳಿಗೆ ಅನುಕೂಲಗಳು ಸಿಗುವಂಥದ್ದು. ಇನ್ನು ನಿಮ್ಮ ಬಂಧುಗಳಿಂದ, ಮಿತ್ರರಿಂದ ಸಹಾಯ ಸಿಗುವಂಥದ್ದು. ಕೆಲವೊಬ್ಬರಿಗೆ ದೂರ ಪ್ರಯಾಣ ಅಥವಾ ಯಾತ್ರೆ ಹೋಗುವಂಥ ಅವಕಾಶಗಳು ಬರುವಂಥದ್ದು. ಅಲ್ಲದೆ ನೀವು ಹಿಂದೆ ಮಾಡಿದ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಈಗ ಹೆಚ್ಚಿನ ಪ್ರತಿಫಲಗಳು ಬರುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ಇದನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಇನ್ನು ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟ ಏನಾದರೂ ಶುಭ ಸೂಚನೆ ಅಂದರೆ ಏನೋ ಪ್ರಮೋಷನೋ, ಇನ್ಕ್ರಿಮೆಂಟೋ, ಬಡ್ತಿನೋ ಅಥವಾ ಇನ್ನೇನಾದರೂ ನಿಮಗೆ ಬೆನಿಫಿಟ್ಗಳು ಸಿಗುವಂಥದ್ದು ಅವೆಲ್ಲ ಈ ದಿನ ಆಗುವಂಥ ಸಾಧ್ಯತೆ ಇರುತ್ತೆ. ಈ ದಿನ ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 2 4 6, 2 4 6 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಬದಲಾವಣೆಗಳಿಲ್ಲ. ನಿಮಗೆ ಇರತಕ್ಕಂಥ ವೃತ್ತಿ, ವ್ಯಾಪಾರ, ಶಿಕ್ಷಣ, ಉದ್ಯೋಗದಲ್ಲೆಲ್ಲ ನಾರ್ಮಲ್ಸಿ ಎಲ್ಲ ಅಂದರೆ ಸಾಮಾನ್ಯವಾದ ಉತ್ತಮ ಫಲನ ಇರುತ್ತೆ. ವಿಶೇಷವಾಗಿ ಮಂಗಳನ ಅನುಗ್ರಹ ಇರೋದು, ಶುಕ್ರನ ಅನುಗ್ರಹ ಇರುವ ಕಾರಣ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಏನಾದರೂ ಭೂಮಿ, ಮನೆ, ಸೈಟು ಕೊಡುಕೊಳ್ಳುವ ವಿಚಾರಕ್ಕೆ ಇದನ್ನು ಒಂದು ಪೂರಕವಾದ ವಾತಾವರಣ ಇರುತ್ತೆ. ಜೊತೆಗೆ ಯಾರೋ ಇಂಥ ಒಂದು ಫೀಲ್ಡಲ್ಲಿ ಕೆಲಸ ಮಾಡ್ತಾರೆ ಅಥವಾ ಉದ್ಯೋಗ ನಡೆಸ್ತಾರೆ ಅಂಥವರಿಗೂ real estate field, construction, civil work ಮುಂತಾದವರಿಗೆ ಸಹ ಅನೇಕ ಅವಕಾಶಗಳು ಬರಲಿವೆ. ಅಲ್ಲದೆ ಬೇರೆ ಬೇರೆ ರೀತಿಯ ಇಂಜಿನಿಯರಿಂಗ್ ಕ್ಷೇತ್ರ ಅಥವಾ ಇನ್ನಿತರ ಸಾಫ್ಟ್ವೇರ್, ಕಂಪ್ಯೂಟರ್ ಕ್ಷೇತ್ರದವರಿಗೆ ಸಹ ಇದನ್ನು ಉತ್ತಮ ಫಲದ ನಿರೀಕ್ಷೆ ಇದೆ. ಈ ದಿನ ನೀವು ಕೆಲವೊಂದು ವಿಚಾರ ಮುನ್ನೆಚ್ಚರಿಕೆ ಅಂದರೆ ಆರೋಗ್ಯದ ವಿಚಾರಕ್ಕೆ ಎಚ್ಚರಿಕೆ ಬೇಕು. ಆರೋಗ್ಯದಲ್ಲಿ ನಿಮಗೆ ಹವಾಮಾನ ವೈಪರೀತ್ಯದಿಂದ, ಆಹಾರ ದೋಷದಿಂದ ಏನಾದರೂ ಸಮಸ್ಯೆ ಬರ್ಬೋದು. ಇನ್ನು ಕೆಲವರಿಗೆ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನಾದರೂ ಸಣ್ಣ ಪುಟ್ಟ ಅಲರ್ಜಿಗಳು, ನೋವುಗಳು ಕಾಣಿಸಿಕೊಳ್ಳುವಂಥ ಸಾಧ್ಯತೆ. ಅದಕ್ಕೆ ಸೂಕ್ತವಾದ ಆರೋಗ್ಯ ಎಚ್ಚರಿಕೆ ಮತ್ತು ತಪಾಸಣೆಯನ್ನು, ವೈದ್ಯಕೀಯ ಚಿಕಿತ್ಸೆಯನ್ನು ಖಂಡಿತ ಪಡ್ಕೊಳ್ಬೇಕಾಗತ್ತೆ. ಇನ್ನು ನಿಮಗೆ ಖರ್ಚು ಜಾಸ್ತಿ ಬರುತ್ತೆ. ಈ ದಿನ ಹಣ ಅನಾವಶ್ಯಕ ಖರ್ಚುಗಳು, ಅನಿರೀಕ್ಷಿತ ಖರ್ಚುಗಳು, ಆಕಸ್ಮಿಕ ಖರ್ಚುಗಳೆಲ್ಲ ಬರುವಂಥ ಸಾಧ್ಯತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಗಮನ ಬೇಕು. ಹಾಗಾಗಿ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಸ್ವಲ್ಪ ಗಮನ ಹರಿಸಿದರೆ ಇನ್ನಿತರ ವಿಚಾರ ಏನೂ ತೊಂದರೆ ಇಲ್ಲ. ಈ ದಿನ ನೀವು ಬಳಸುವಂಥ ಬಣ್ಣ ಮಿಥುನ ರಾಶಿಯವರು ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 4 6 9, 4 6 9 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕಟಕ ರಾಶಿ ಅಥವಾ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಈ ದಿನ ಅತ್ಯಂತ ಶುಭ ಫಲ ಇದೆ. ಅಲ್ಲಿ ಷಡ್ಗ್ರಹಗಳ ವಿಶೇಷವಾದ ಅನುಕೂಲತೆ ನಿಮಗೆ ಈ ದಿನ ಬರುವಂಥದ್ದು ಅಪರೂಪಕ್ಕೆ ಬರುವಂತಹ ಘಟನೆ ಇದು. ಇಲ್ಲಿ ಇರುವಂಥ 10 ಯೋಗಗಳು ಹಾಗೂ ಆರು ರೀತಿಯ ನಿಮ್ಮ ರಾಶಿಗೆ ಅನುಗುಣವಾಗಿರುವಂಥ ಯೋಗಗಳು ಈ ದಿನ ನಿಮಗೆ ಯಶಸ್ಸನ್ನು, ಕೀರ್ತಿಯನ್ನು, ಲಾಭವನ್ನು, ಜಯವನ್ನು ತಂದುಕೊಂಡಿದೆ. ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗುತ್ತೆ. ಮಾಡಿದ ಯಾವುದೇ ಪ್ರಯತ್ನಗಳಿಗೆ ಸಫಲತೆ ಇದೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ವ್ಯಾಪಾರ ವೃತ್ತಿಯಲ್ಲಿ ಉನ್ನತಿಯಾಗುವಂಥದ್ದು, ಶಿಕ್ಷಣದಲ್ಲಿರುವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಬಹುಮಾನಗಳು ಸಿಗುವಂಥದ್ದು ಅಥವಾ ಉನ್ನತ ಶಿಕ್ಷಣದ ಸೀಟುಗಳು ಅಂದುಕೊಂಡಲ್ಲಿ ಸಿಗುವಂಥದ್ದು. ಈ ರೀತಿ ಅನೇಕ ನಿಮ್ಮ ಅನಿಸಿಕೆಗಳು ಜೊತೆಗೆ ನಿಮ್ಮ ಗುರಿಗಳು ಈ ದಿನ ಪೂರ್ಣ ಆಗಲಿವೆ. ಮನಸ್ಸಿಗೆ ನೆಮ್ಮದಿದೆ. ಕೌಟುಂಬಿಕ ವಾತಾವರಣ ಉತ್ತಮ ಇರುತ್ತೆ.
ಹಾಗಾಗಿ ಈ ದಿನ ವಿಶೇಷವಾದ ನೀವು ಬಣ್ಣಗಳನ್ನು ಬಳಸಿದರೆ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಬಳಸ್ಬೋದು. ಸಂಖ್ಯೆಗಳು 1 2 3 5 6 7, 1 2 3 5 6 7 ಸಂಖ್ಯೆಯನ್ನು ಬಳಸ್ಬೋದಾಗಿದೆ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಕೆಲವೊಂದು ಗ್ರಹಗಳ ವೈರುಧ್ಯ ನಿಮಗೆ ಇರುವ ಕಾರಣ ಈ ದಿನ ಕೇವಲ ನಿಮಗೆ ಸೂರ್ಯ ಮತ್ತು ಅಲ್ಲಿ ಬುಧನ ಅನುಗ್ರಹಗಳು ಆಗ್ತವೆ. ಇತರ ಗ್ರಹಗಳು ವೈರುಧ್ಯ ಇರೋ ಕಾರಣ ನಿಮಗೆ ಶತ್ರು ಪೀಡೆ ಹೆಚ್ಚಾಗುವಂಥದ್ದು, ಮನಸ್ಸಲ್ಲಿ ಆತಂಕ ಭಯ ಹೆಚ್ಚಾಗುವಂಥದ್ದು, ಖರ್ಚುಗಳು ಹೆಚ್ಚಾಗುವಂಥದ್ದು, ಆದಾಯ ಕೊರತೆ ಆಗುವಂಥದ್ದು, ಅಥವಾ ನಿಮ್ಮ ಒಂದು ಭವಿಷ್ಯದ ಕುರಿತು ನಿಮಗೆ ಈಗ ಇನ್ನಷ್ಟು ಚಿಂತೆಗಳು ಕಾಡುವಂಥದ್ದು, ಅಶಾಂತಿ ಮೂಡುವಂಥದ್ದು, ಇನ್ನು ಇತರರ ಜೊತೆಗೆ ವೈರತ್ವ ಅಥವಾ ದ್ವೇಷ ಮಾಡುವಂಥ ಭಾವನೆ ಎಲ್ಲ ಮೂಡುತ್ತೆ. ಹಾಗಾಗಿ ಈ ದಿನ ನೀವು ಮನಸ್ಸನ್ನು ನಿಯಂತ್ರಣ ಮಾಡ್ಕೋಬೇಕು. ಜೊತೆಗೆ ನಿಮ್ಮ ಹಣವನ್ನು ಸಹ ಸ್ವಲ್ಪ ಗಮನದಲ್ಲಿಟ್ಟುಕೊಂಡು ನೀವು ನಿಯಂತ್ರಣ ಮಾಡ್ಕೋಬೇಕು. ಯಾಕಂದರೆ ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ ಹಣಕಾಸಿನ ವಿಚಾರಕ್ಕೆ. ಹಾಗಾಗಿ ಈ ದಿನ ಸಿಂಹರಾಶಿಯವರು ಬಳಸ್ತಕ್ಕಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ. ಸಂಖ್ಯೆಗಳು 1 ಮತ್ತು 5, 1 and 5 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಆ ಬಳಿಕ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಲಾಭ ಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ಜೊತೆಗೆ ಇರತಕ್ಕಂಥ ಗುರು ಬಲ, ಶುಕ್ರ ಬಲ, ಶನಿ ಮಹಾತ್ಮರ ಬೆಂಬಲ ಇವೆಲ್ಲವೂ ನಿಮಗೆ ಅನೇಕ ರೀತಿಯ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಹರಿವು ಉತ್ತಮ, ಹಿಂದೆ ಬರಬೇಕಾದ ಬಾಕಿಯ ಹಣಗಳೆಲ್ಲ ಬಂದು ಸೇರುವಂಥದ್ದು, ಶುಭ ವಾರ್ತೆಗಳನ್ನು ಕೇಳುವಂಥದ್ದು, ಬಂಧುಗಳ ಮಿತ್ರರ ಜೊತೆಗೆ ಉತ್ತಮವಾಗಿ ಬರುವಂಥ ಅವಕಾಶ, ಶುಭ ಕಾರ್ಯಗಳಲ್ಲಿ ಭಾಗವಹಿಸುವಂಥ ಅವಕಾಶ, ಮಿತ್ರರಿಂದ ನಿಮಗೆ ಸಹಾಯಗಳು ಆಗುವಂಥದ್ದು, ಈ ರೀತಿ ಅನೇಕ ಶುಭ ಫಲಗಳನ್ನು ಈ ದಿನ ನೀವು ಗಮನಿಸಬಹುದಾಗಿದೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಸಹ ಇರುತ್ತೆ ಈ ದಿನ ಕನ್ಯಾ ರಾಶಿಯವರಿಗೆ. ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 2 3 6 8, 2 3 6 8 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟ ಅನೇಕ ಶುಭ ಫಲಗಳಾಗುವುದು, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಅನುಕೂಲವಾದ ವಾತಾವರಣ ಏರ್ಪಡುವಂಥದ್ದು, ಬಂಧುಗಳಿಂದ ಸಹಕಾರ, ಮಿತ್ರರಿಂದ ಸಹಕಾರ ಸಿಗಲಿದೆ, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಈ ರೀತಿ ಅನೇಕ ಶುಭ ಫಲಗಳನ್ನು ಕನ್ಯಾ ರಾಶಿಯವರು ಈ ದಿನ ನಿರೀಕ್ಷೆ ಮಾಡಬಹುದಾಗಿದೆ. ಈ ದಿನ ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 2 3 6 8, 2 3 6 8 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ದಿನ ಜಯವಾಗುವಂಥ ಶುಭವಾಗುವಂಥ ದಿನ, ಇಷ್ಟಾರ್ಥ ಸಿದ್ಧಿಯಾಗುವಂಥ ದಿನ, ವಿಶೇಷವಾದ ಚಂದ್ರ ಅನುಗ್ರಹ, ಅಲ್ಲಿರತಕ್ಕಂಥ ಬುಧ ಅನುಗ್ರಹ, ಜೊತೆಗೆ ರಾಹುವಿನ ಬೆಂಬಲ, ಶುಕ್ರನ ಬೆಂಬಲ, ಹಾಗೆ ಮೂರು ಶುಭ ಗ್ರಹಗಳ ಜೊತೆಗೆ ರಾಹುವಿನ ಬೆಂಬಲ ಇರುವಂಥ ತುಲಾರಾಶಿಗೆ ಈ ದಿನ ಇಷ್ಟಾರ್ಥ ಸಿದ್ಧಿ ಇದೆ, ಲಾಭ ವೃದ್ಧಿ ಇದೆ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅಂದುಕೊಂಡ ಕೆಲಸ ಕಾರ್ಯಗಳು ಜಯ ಆಗುವಂಥದ್ದು. ಜೊತೆಗೆ ನೀವು ಮಾಡಿದಂಥ ಹಿಂದಿನ ಯಾವುದೇ ಒಂದು ಘನವಾದ ಕಾರ್ಯಗಳಿಗೆ ಅಥವಾ ಇನ್ನಿತರ ಉಪಕಾರದ ಕಾರ್ಯಗಳಿಗೆ ಇಂದು ನಿಮಗೆ ಹೆಚ್ಚಿನ ರೀತಿಯ ಒಂದು ಪ್ರತ್ಯುಪಕಾರ ಆಗಲಿ ಅಥವಾ ಸನ್ಮಾನ ಅಥವಾ ಜನ ಬೆಂಬಲ, ಮನ್ನಣೆ ಇತ್ಯಾದಿ ಸಿಗುವಂಥದ್ದಿರುತ್ತೆ. ಅನೇಕ ರೀತಿಯ ಲಾಭ ಆದಾಯಗಳು ಇದನ್ನು ಆಗಲೇ ತುಲಾರಾಶಿಯವರಿಗೆ. ವಿದ್ಯಾರ್ಥಿಗಳಿಗೆ ಯಶಸ್ಸು, ಯುವಕರಿಗೆ ಸಾಧಕರಿಗೆ ಯಶಸ್ಸು, ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವಂಥ ಅವಕಾಶ ಮುಂತಾದ ಅನೇಕ ಶುಭ ಫಲಗಳನ್ನು ಎಲ್ಲ ವರ್ಗದ ತುಲಾರಾಶಿಯವರು ಇದನ್ನು ನಿರೀಕ್ಷೆ ಮಾಡ್ಬೋದು. ಈ ದಿನ ತುಲಾರಾಶಿ ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 2 4 5 6, 2 4 5 6 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಕೆಲವೊಂದು ವಿಚಾರಗಳ ವೈರುಧ್ಯ ಇರುವ ಕಾರಣ ಅಲ್ಲಿ ನಿಮಗೆ ಖರ್ಚುಗಳು ಹೆಚ್ಚಾಗುವಂಥದ್ದು, ಮನಸ್ಸಲ್ಲಿ ಆತಂಕ ಚಿಂತೆ ಮೂಡುವಂಥದ್ದು, ಮಾತಿನ ಚಕಮಕಿಗಳಾಗುವಂಥದ್ದು, ಜಗಳಗಳಾಗುವಂಥದ್ದು, ದುಃಖದ ಅಥವಾ ಏನಾದರೂ ಒಂದು ಬೇಜಾರಿನ ಸಂಗತಿಗಳು ಏರ್ಪಡುವಂಥದ್ದು, ಮನಸ್ಸಿಗೆ ಸ್ವಲ್ಪ ಇರಿಸು ಮುರುಸಾಗುವಂಥ ಘಟನೆಗಳು, ಭಯ ಆತಂಕ ಚಿಂತೆ ಹೆಚ್ಚಾಗುವಂಥ ಘಟನೆಗಳು ಸಾಧ್ಯತೆ ಇದೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಈ ದಿನ ಗುರುಬಲದ ಅನುಕೂಲತೆ ಇದ್ದರೂ ಇತರ ಗ್ರಹಗಳ ವೈರುಧ್ಯ ಇರುವ ಕಾರಣ ಎಲ್ಲ ವಿಚಾರ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರುವಂಥ ಎಚ್ಚರಿಕೆ ಹೆಚ್ಚಬೇಕು. ಜೊತೆಗೆ ಆತುರ ನಿರ್ಧಾರ ಬೇಡ, ಆವೇಗ ನಿರ್ಧಾರ ಸಹ ಇದನ್ನು ತಗೊಳ್ಬಾರ್ದು. ಇದನ್ನು ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 3 6 9 3 6 9 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ನಿಮಗೆ ಸೂರ್ಯ ಅನುಗ್ರಹ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ ಇರುವ ಕಾರಣ ವೃತ್ತಿ, ವ್ಯಾಪಾರ, ಉದ್ಯೋಗ ಎಲ್ಲ ನಾರ್ಮಲಾಗಿ ನಡೀತಾ ಹೋಗುತ್ತೆ. ವೈಯಕ್ತಿಕ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ಆರೋಗ್ಯ ವಿಚಾರವಾಗಿ ಜೊತೆಗೆ ಮಾತಿನ ವಿಚಾರವಾಗಿ ನಡವಳಿಕೆ ವಿಚಾರ ಎಚ್ಚರಿಕೆ ಬೇಕು. ಮಾತಿನ ಕಲಹಗಳು ಮನೆ ಮಂದಿ ಜೊತೆಗೆ ಅಥವಾ ಇತರ ನಿಮ್ಮ ಸಹೋದ್ಯೋಗಿಗಳ ಜೊತೆಗೆ ಬರ್ಬೋದು. ಆರೋಗ್ಯದ ವಿಚಾರ ಸಹ ಹಾಗೆ ನಿಮಗೆ ಈಗಾಗಲೇ ಇದ್ದಂಥ ಯಾವುದೇ ಆರೋಗ್ಯದ ಸಮಸ್ಯೆ ಈ ದಿನ ಸ್ವಲ್ಪ ಹೆಚ್ಚಳ ಆಗ್ಬೋದು. ಜೊತೆಗೆ ಆಹಾರ ಮತ್ತು ನೀರಿನ ನಿಯಮದಿಂದ ಸ್ವಲ್ಪ ಎಚ್ಚರವಾಗಿ ಇರಬೇಕಾಗತ್ತೆ. ಹಾಗಾಗಿ ಈ ದಿನ ನಿಮ್ಮ ವೈರತ್ವ ಅಥವಾ ಶತ್ರುತ್ವದ ಬಗ್ಗೆ ಜೊತೆಗೆ ನಿಮ್ಮ ಆರೋಗ್ಯದ ವಿಚಾರವಾಗಿ ಹೆಚ್ಚಿನ ಕಾಳಜಿಯನ್ನು ಗಮನಿಸಬೇಕು. ಬಳಸ್ತಕ್ಕಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 1 5 6 7 1 5 6 7 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಉತ್ತಮ ಫಲದ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಎಲ್ಲ ಇದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆಯಿದೆ. ಹಣಕಾಸಿನ ಉತ್ತಮ, ಬಂಧು ಬಾಂಧವ್ಯತೆ ಬಾಂಧವ್ಯ ಉತ್ತಮಗೊಳ್ಳುತ್ತೆ. ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗ ಅನಾಯಾಸವಾಗಿ ಆಗುವಂಥದ್ದು. ಜೊತೆಗೆ ವಿದ್ಯಾರ್ಥಿಗಳಿಗೆ ಅಥವಾ ಇನ್ನಿತರ ವರ್ಗದವರಿಗೆ ಸಹ ಅವರ ವಿದ್ಯೆಯಲ್ಲಿ ಯುವಕರಿಗೆ ಪ್ರಗತಿ ಇದೆ. ಉದ್ಯೋಗ ಹುಡುಕರಿಗೆ ಉದ್ಯೋಗ ಸಿಗುವಂಥ ಅವಕಾಶ ಇದೆ. ಹಾಗಾಗಿ ಅನೇಕ ಶುಭ ಫಲಗಳನ್ನು ಈ ದಿನ ಮಕರ ರಾಶಿಯನ್ನು ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಮನಸ್ಸಿಗೆ ಉಲ್ಲಾಸ ಅಥವಾ ನೆಮ್ಮದಿ ತರುವಂಥ ಯಾವುದೇ ರೀತಿಯ ಶುಭ ವಾರ್ತೆಗಳನ್ನು ಈ ದಿನ ನೀವು ಕೇಳುವಂಥದ್ದಿರುತ್ತೆ. ಈ ದಿನ ನೀವು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 2 3 4 6 2 3 4 6 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಚತುರ್ಗ್ರಹಗಳ ಬೆಂಬಲದೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಎಲ್ಲ ಇರುವಂಥದ್ದು. ಚಂದ್ರ ಅನುಗ್ರಹ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ, ಜೊತೆಗೆ ಮಂಗಳನ ಪೂರಕವಾಗಿರುವಂಥದ್ದು. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಮನೆ ಕೊಳ್ಳೋದು, ಭೂಮಿ ಕೊಳ್ಳೋದು, ಸೈಟು ಕೊಳ್ಳೋದು ಅಥವಾ ಮಾರಾಟ ಮಾಡೋದು ಇತ್ಯಾದಿಗಳಿಗೆ ಅನೇಕ ರೀತಿಯ ಭೂಮಿ ಸಂಬಂಧಿತ ವ್ಯವಹಾರಗಳಿಗೆ ಉತ್ತಮ ಇದೆ. ಕೃಷಿಕರಿಗೂ ತೋಟಗಾರಿಕೆ, ಹೈನುಗಾರಿಕೆ ಮಾಡುವ ಅತ್ಯುತ್ತಮ ಫಲವನ್ನು ಇದನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಇನ್ನು ಹಲವಾರು ಕಾಲದಿಂದ ನೀವು ಕಾಯ್ತಾ ಇದ್ದ ಯಾವುದೊಂದು ಸದಾವಕಾಶ ಈ ದಿನ ಒದಗಿ ಬರುವಂಥದ್ದು. ಶತ್ರುಗಳು ಮಿತ್ರರಾಗುವಂಥ ಅವಕಾಶ, ಜೊತೆಗೆ ಯಾವುದೇ ರೀತಿಯ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ನಿಮ್ಮ ಪರವಾಗಿ ಬೇಗನೆ ಇತ್ಯರ್ಥ ಆಗುವಂಥ ಅವಕಾಶ ಇದೆ. ಈ ದಿನ ಕುಂಭರಾಶಿಯವರು ಬಳಸುವ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 2 5 6 9 2 5 6 9 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ದಿನ ಸಾಮಾನ್ಯ ಫಲದ ದಿನ. ಯಾವುದೇ ರೀತಿಯ ಬದಲಾವಣೆಗಳಿಲ್ಲ. ನಿಮಗೆ ಅಲ್ಲಿ ಇರತಕ್ಕಂಥ ಸೂರ್ಯ ಅನುಗ್ರಹ, ಶುಕ್ರ ಅನುಗ್ರಹ ಹೊರತು ಇತರ ಗ್ರಹಗಳು ವೈರುಧ್ಯವಾಗಿರೋ ಕಾರಣ ಮಾತಿನ ಚಕಮಕಿ, ಕಲಹಗಳು ಬರುತ್ತದೆ, ಅವಮಾನಕರ ಘಟನೆ ಆಗುವಂಥದ್ದು, ನಷ್ಟ ಕಷ್ಟಗಳಾಗುವಂಥದ್ದು. ಯಾವುದೇ ರೀತಿಯ ಕೊಡುಕೊಳ್ಳುವ ವ್ಯವಹಾರದಲ್ಲಿ ನಿಮಗೆ ಅಲ್ಲಿ ನಷ್ಟದ ಬಂಧು ಭಾವನೆ ಮೂಡುವಂಥದ್ದು. ಜೊತೆಗೆ ಬಂಧು ಮಿತ್ರರ ಜೊತೆಗೆ ಬಾಂಧವ್ಯದ ಕೊರತೆ, ಈ ರೀತಿ ಅನೇಕ ರೀತಿಯ ನಕಾರಾತ್ಮಕ ಪರಿಣಾಮಗಳು ಆಗುವ ಸಾಧ್ಯತೆ ಇರುತ್ತೆ. ಈ ದಿನ ನೀವು ಮೈಯೆಲ್ಲ ಕಣ್ಣಾಗಿರಬೇಕು. ಮೀನರಾಶಿಯವರು ಬಳಸ್ತಕ್ಕಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 1 ಮತ್ತು 6, 1 and 6 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಇಲ್ಲಿವರೆಗೆ 12 ರಾಶಿಗಳ ಜೂನ್ 10 ಸೋಮವಾರದ ನಿತ್ಯರಾಶಿ ಭವಿಷ್ಯದ ವಿಶ್ಲೇಷಣೆ ಮಾಡಲಾಗಿದೆ. ಇಲ್ಲಿ ಬರತಕ್ಕಂಥ ಫಲದಲ್ಲಿ ಉತ್ತಮ, ಮಧ್ಯಮ, ಅಧಮ ಅಲ್ಲದೆ ನಿಮ್ಮ ಒಂದು ಗ್ರಹಚಾರ ಅಥವಾ ಗೋಚಾರಕ್ಕೆ ಅನುಗುಣವಾಗಿ ಫಲದ ವ್ಯಕ್ತವಾಗಿದೆ. ಯಾರೋ ಈ ಒಂದು ಬೇರೆ ಬೇರೆ ರೀತಿಯ ಫಲದ ವೈರುಧ್ಯದಿಂದ ಚಿಂತಿತರಾಗಬೇಕಾಗಿಲ್ಲ. ನಿಮ್ಮ ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ, ಶ್ರದ್ಧಾ ಮಾರ್ಗ ಮುಂದುವರಿಸಿ ಮಾಡುವಂಥ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಯಾವಾಗಲೂ ಶ್ರದ್ಧೆಯಿಂದ ಪಾಲ್ಗೊಳ್ಳಿ. ತಮಗೆಲ್ಲರಿಗೂ ಆ ಭಗವಂತನ ಕೃಪೆಯಿಂದ ಆಯುರಾರೋಗ್ಯ, ಶಕ್ತಿ ಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಿಸಿದವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.